ಬೆಳಕಾಗಿಸು, ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು ಕೈ ಹಿಡಿದು ನಾವಾಡೋ ಪದ ಪದದ.
ಚಿಕ್ಕೋಡಿ ಸುದ್ದಿ. ರಾಜ್ಯಮಟ್ಟದ ಉತ್ತಮ ಪ್ರಾಂಶುಪಾಲ ಪ್ರಶಸ್ತಿ ಪುರಸ್ಕೃತ ಆನಂದ ಎಸ್. ಕೋಳಿರವರ ಅಭಿನಂದನಾ ಸಮಾರಂಭ. ಚಿಕ್ಕೋಡಿ ತಾಲೂಕಿನ ಮಜಲಟ್ಟಿ ಗ್ರಾಮದ ಸರಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆದ ಅಭಿನಂದನಾ ಸಮಾರಂಭವನ್ನು ಸಸಿಗೆ ನೀರು ಹಾಕುವುದರ ಮೂಲಕ ಸಮಾರಂಭಕ್ಕೆ ಚಾಲನೆ ನೀಡಿದರು. ಈ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ ಪ್ರಾಚಾರ್ಯರಾದ ಆನಂದ ಕೋಳಿಯವರು, ನನಗೆ ಲಭಿಸಿದ ಈ ಪ್ರಶಸ್ತಿಯನ್ನು ಮೊಟ್ಟಮೊದಲು ದಿವಂಗತ ಬಿಆರ್ ಸಂಗಪ್ಪಗೋಳ ಅವರಿಗೆ ಅರ್ಪಿಸುತ್ತೇನೆ.
ಧನ್ಯವಾದಗಳು ಸರ್. ವಿದ್ಯಾರ್ಥಿಗಳು ಭಾಗವಹಿಸಬೇಕಂತ ಕೇಳಿ.
ಇದು ನನ್ನ ಉಪನ್ಯಾಸಕ ಬಳಗಕ್ಕೆ, ಬೋಧಕೇತರ ಸಿಬ್ಬಂದಿಗೆ, ಗ್ರಾಮಸ್ಥರಿಗೆ, ಕಾಲೇಜು ಸುಧಾರಣಾ ಸಮಿತಿ ಹಾಗೂ ವಿದ್ಯಾರ್ಥಿಗಳಿಗೆ ಸಂದ ಗೌರವವಾಗಿದೆ.
ಧನ್ಯವಾದಗಳು. ಧನ್ಯವಾದಗಳು ಸರ್.
ನನಗೆ ದೊರೆತ ಈ ರಾಜ್ಯ ಮಟ್ಟದ ಉತ್ತಮ ಪ್ರಾಂಶುಪಾಲ ಪ್ರಶಸ್ತಿಯು ಸಂತೃಪ್ತಿ ತಂದಿದೆ ಎಂದು ಆನಂದ ಕೋಳಿ ಹೇಳಿದರು.
ಧನ್ಯವಾದಗಳು.
ಇದೇ ಸಂದರ್ಭದಲ್ಲಿ ರಾಜ್ಯಮಟ್ಟದ ಉತ್ತಮ ಪ್ರಾಚಾರ್ಯ ಪ್ರಶಸ್ತಿ ಪಡೆದ ಆನಂದ ಕೋಳಿಯವರ ಅಭಿನಂದನಾ ಸಮಾರಂಭದಲ್ಲಿ ರಾಜ್ಯಮಟ್ಟದ ರ್ಯಾಂಕ್ ವಿಜೇತೆ ವಿದ್ಯಾರ್ಥಿನಿ ಕಾವೇರಿ ಮಲ್ಲಾಪುರೆ ಹಾಗೂ ಪದೋನ್ನತಿ ಹೊಂದಿದ ಪ್ರಾಚಾರ್ಯರಾದ ಡಿಎಸ್ ಕೌಲಾಪುರ ಅವರನ್ನು ಸತ್ಕರಿಸಿ ಗೌರವಿಸಲಾಯಿತು.
ಎಲ್ಲ ವಿದ್ಯಾರ್ಥಿನಿಯರು ಚಪ್ಪಾಳೆ ತಟ್ಟೋದ್ರ ಮೂಲಕ
ಈ ಸಂದರ್ಭದಲ್ಲಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ವಿವಿ ಕೊಳದೂರ, ಬಿಆರ್ ಸಂಗಪ್ಪಗೋಳ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ರುದ್ರಪ್ಪ ಸಂಗಪ್ಪಗೋಳ, ಸಾಹಿತಿ ಎಸ್ವೈ ಹಂಜಿ, ಎಂಡಿ ಚೌಗಲ, ರವೀಂದ್ರ ಕಾಗಲೆ, ಎಚ್ಎಸ್ ಟಕ್ಕನವರ, ಎಸ್ಜಿ ನಾಗರಾಳೆ, ಟಿಎಂ ಮಕಾನದಾರ ಅನಿಸಿಕೆಗಳನ್ನು ಹಂಚಿಕೊಂಡರು.
ಅವರಿಗೆ ಸತ್ಕಾರ ಕಾರ್ಯಕ್ರಮ.
ಈ ಸಂದರ್ಭದಲ್ಲಿ ನಿವೃತ್ತ ಮುಖ್ಯೋಪಾಧ್ಯಾಯರಾದ ಕೆಎಸ್ ಒಡೆಯರ, ನಿವೃತ್ತ ಪ್ರಾಂಶುಪಾಲ ಬಿಡಿ ಚೌಗಲೆ, ಎಸ್ಎಸ್ ಧಂಗ, ಗ್ರಾಮ ಪಂಚಾಯತ ಅಧ್ಯಕ್ಷರಾದ ಪದ್ಮಜ ಸನದಿ ಹಾಗೂ ಸರ್ವ ಸದಸ್ಯರು, ಉಪಪ್ರಾಚಾರ್ಯ ಜಿಪಿ ತಂಗಡಿ, ರಾಜುನಾಯಕ, ಪಿಕೆಪಿಎಸ್ ಅಧ್ಯಕ್ಷರಾದ ಅಪ್ಪಾಸಾಹೇಬ ಸನದಿ, ಹಳೆಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ಸಂಜಯ ಪಾಟೀಲ, ಶಿಕ್ಷಕರ ಸಂಘದ ಅಧ್ಯಕ್ಷ ವಿಶ್ವನಾಥ ಧುಮಾಳ, ಎಸ್ಎಸ್ ಯಶವಂತ, ಶ್ರೀಧರ ಪಾಟೀಲ, ಮಹಾದೇವ ತಳವಾರ ಹಾಗೂ ಕಾಲೇಜಿನ ಬೋಧಕ ಬೋಧಕೇತರ ಸಿಬ್ಬಂದಿ, ಗ್ರಾಮದ ಎಲ್ಲಾ ಗ್ರಾಮಸ್ಥರು ಹಾಗೂ ಯುವಕರು ಉಪಸ್ಥಿತರಿದ್ದರು.
ಮಾತಾಡಕ್ ಹೋಗಲ್ಲ. ಕನಸಂತೂ ನನಸಾಗೈತಿ. ಈ ಕನಸ ನನಸು ಇನ್ನೂ ಕಂಟಿನ್ಯೂ ಹಾಕೋತ ಹೋಗ್ಬೇಕು, ಎತ್ತರ ಮಟ್ಟಕ್ಕೆ ಹೋಗ್ಬೇಕು. ಏನಪ್ಪಾ ಅಂದ್ರೆ ನನ್ನ ವಿಚಾರ ಈಗ ರಾಜ್ಯ ಮಟ್ಟದಾಗ ನಂಬರ್ 1 ಕಾಲೇಜ್ ಐತಿ. ನಮ್ದೊಂದು ವಿಚಾರ, ನಮ್ಮ ತಂದೆಯವ್ರ ಕನಸು ಏನಾಗೈತಪ್ಪ ಅಂದ್ರೆ ರಾಜ್ಯ ಮಟ್ಟಕ್ಕೆ ಯಾಕ ರಾಷ್ಟ್ರ ಮಟ್ಟಕ್ಕೆ ನಂಬರ್ 1 ಆಗ್ಬೇಕು. ಅದನ್ನೆಲ್ಲ ನೀವು ಕನಸು ನನಸು ಮಾಡಾಕ ಈ ವೇದಿಕೆ ಮೇಲೆ ಆಶೀರ್ವಾದ ಅಂತ ನಮ್ಮೆಲ್ಲಾ ಗುರುವಂದಕ್ಕ ನಾ ಕೇಳ್ಕೊಳ್ತೀನಿ. ಅದೇ ರೀತಿ ಮತ್ತೊಂದು ಏನಪ್ಪಾ ಅಂದ್ರ ಪ್ರಶಸ್ತಿ ಜೊತೆ ಅವ್ರದ್ದು ನಮ್ಮ ತಂದೆಯವ್ರ ಕನಸಿತ್ತು. ಏನಪ್ಪಾ ಅಂದ್ರ ಇಲ್ಲಿ ಯಾಕೆ ಈ ಸಂಸ್ಥೆ ಕಟ್ಟಿರಪ್ಪ ಅಂದ್ರ ಇಲ್ಲಿ ಬಡ ಮಕ್ಕಳು, ಬಡ ಹೆಣ್ಣು ಮಕ್ಕಳು ಒಟ್ಟ ಸಾಲಿನ ಕಲ್ತಿರ್ಲಿಲ್ಲ ಹಿಂದಿನ 25 ವರ್ಷ ಹಿಂದ್ಗಡೆ ನಾವು ವಿಚಾರ ಮಾಡಿದಾಗ. ಯಾಕಪ್ಪ ಅಂದ್ರ ಅವ್ರು ಸಾಲಿ ಕಲ್ಯಾರ್ಕ ಅವ್ರು ಯಾವ ಮನ್ತನಕ್ಕೆ ಹೋಗ್ತಿರಪ್ಪ, ಚಾಕ್ರಿ ಮಾಡೋರ, ಕಬ್ಬು ಕಡಿಯೋರ, ಆ ಕೆಲಸ ಮಾಡೋರ, ಆ ಮನ್ತನ ಕೊಟ್ಟ ಹೆಣ್ಮಕ್ಳ ಪರಿಸ್ಥಿತಿ ಬಹಳ ದುಃಖದಾಯಕ ಪರಿಸ್ಥಿತಿ. ಅಂತ ಒಂದು ಪರಿಸ್ಥಿತಿಯಲ್ಲಿ ಇದ್ರಪ್ಪ. ನಾ ಮೊಟ್ಟ ಮೊದಲಾಗಿ ನಮ್ಮ ಹೆಣ್ಮಕ್ಳಿಗೆ ಶಿಕ್ಷಣ ಕೊಡಬೇಕಂತ ಹೇಳಿ ಈ ಶಿಕ್ಷಣ ಸಂಸ್ಥೆ ಅವರ ಇಲ್ಲಿ ಆ ಒಳ ಉದ್ದೇಶ ಇಟ್ಕೊಂಡು ಆ ಒಂದು ಈ ಸಂಸ್ಥೆಯನ್ನು ಕಟ್ಟಾಕಿದ್ರು. ಆ ಕಟ್ಟಿ ಹಾಕಿದ ಇವತ್ತು ಕನಸ ಪ್ರತಿಯೊಂದು ನನಸಾಗೈತಿ. ಅವ್ರು ಬಹಳ ಖುಷಿ ಹೆಣ್ಮಕ್ಳಂದ್ರ. ಅದಕ್ಕಾಗಿ ಇವತ್ತು ಅವ್ರ ಕನಸ, ಅವ್ರ ಆಸೆ ಇವತ್ತು ನಮ್ಮ ಕಾಲೇಜಾಗ 70% ವಿದ್ಯಾರ್ಥಿನಿಯರಿದ್ದಾರೆ. ಮತ್ತೆ ಇಲ್ಲಿ ಬಂದಂತ ವಿದ್ಯಾರ್ಥಿ ಎಲ್ಲರೂ ಉತ್ತುಂಗಕ್ಕ ಒಂದು ಉಚ್ಚ ಮನೆತನಕ್ಕ ಒಂದು ಉಚ್ಚ ಸಮಾಜದ ಒಂದು ಉಚ್ಚ ಸ್ಥಾನಕ್ಕ ಹೋಗ್ಯಾರ. ಇವತ್ತು ಕಾವೇರಿ ಮಲ್ಲಾಪುರ ನೋಡ್ರಿ, ಹೋದ್ ಸಲ ರ್ಯಾಂಕ್ ಬಂದಂತ ಮೂರು ರ್ಯಾಂಕ್ ನೋಡ್ರಿ, ಎಲ್ಲಾ ನಮ್ಮ ಈ ವಿದ್ಯಾರ್ಥಿನಿಯರೇ. ವಿದ್ಯಾರ್ಥಿಗಳೇ, ನೀವು ಜರ ಎಚ್ಚರ ಎಚ್ಚರ ಹೇಳ್ರಿ. ಈ ವರ್ಷ ಒಂದ್ ರ್ಯಾಂಕ್ ಬರ್ರಿ. ಬರೀ ಸ್ಟೈಲ್ ಮಾಡ್ಕೋತ ಕೂತ್ರಲ್ಲ, ತಿಳಿ ಬರ್ತಾರೆ ಈ ಸಲ. ಈ ಸಲ ಸೈನ್ಸ್ ಅವ್ರು ಬರ್ರಿ, ಸ್ಪೆಸಿಫಿಕ್ ಸೈನ್ಸ್ ಅವ್ರು ಬರಬೇಕು. ಇನ್ನ ಸೈನ್ಸ್ ಅವ್ರು ಬಂದಿಲ್ಲ, ಸೈನ್ಸ್ ಅವ್ರು ಈ ಸಲ ಸ್ಟೇಟಿಗೆ ರ್ಯಾಂಕ್ ಬರಬೇಕು, ಅದೊಂದು ಆಸೆ. ಅದೇ ರೀತಿ ನನ್ನ ಗುರುಗಳು ಕೆ.ಎಸ್. ಒಡೆಯರ್ ಸರ್ ಹೇಳಿದ್ರು, ಇಲ್ಲ ಇಲ್ಲಿ ಮಜಲಟ್ಟಿಯಲ್ಲಿ ಈಗ ಅಜ್ಜ ಒಂದು ಕನಸು ಐತಿ, ಅವ್ರದೊಂದು ಇಲ್ಲಿ ಡಿಗ್ರಿ ಕಾಲೇಜ್ ಮಾಡ್ಬೇಕಂತ ವಿಚಾರ ಐತಿ. ಆ ಡಿಗ್ರಿ ಕಾಲೇಜ್ ನಾವು ಆಗ ಪ್ರಯತ್ನ ಮಾಡಾರಿದ್ದು, ಬಟ್ ಏನಾಗಿತ್ತಪ್ಪ ಅಂದ್ರೆ ಇಲ್ಲಿ ಸ್ಟ್ರೆಂತ್ ಹೆಚ್ಚಾಗಿ ರೂಮ್ಸ್ ಅವು ಇವು ಬಹಳ ಸಮಸ್ಯೆ ಆಗೋದ್ರಿಂದ ನಾವ ಪೋಸ್ಟ್ಪೋನ್ ಮಾಡ್ಕೊತ ಬಂದಿದ್ದು. ಆದ್ರೆ ಇನ್ನು ಮುಂದೆ ಏನಾಗೈತೆ ಅಂದ್ರೆ ಈ ಬಿಲ್ಡಿಂಗ್ಗಳು ರೂಮ್ಗಳು ಆಗ್ಯಾವ, ಏನ್ ಭಾಳ ಏನಿಲ್ಲ, ಒಂದ್ ನಾಲ್ಕೈದು ರೂಮ್ ಈ ಹೊಸ ಬಿಲ್ಡಿಂಗ್ ಏನಾಗೈತಿ, ನಾವು ಮೋಸ್ಟ್ಲಿ ಆ ಡಿಗ್ರಿ ಕಾಲೇಜ್ ಕೊಡೋ ಪರಿಸ್ಥಿತಿ ಮುಂದಿನ ವರ್ಷ ಬರ್ತದ, ಮುಂದಿನ ವರ್ಷ ಡಿಗ್ರಿ ಕಾಲೇಜ್ ತರ್ತೇವೆ ಅನ್ನೋ ಒಂದು ಬಹಳ ಆತ್ಮವಿಶ್ವಾಸದಿಂದ ನೀವು ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನಾ ಇಲ್ಲಿ ವ್ಯಕ್ತಪಡಿಸ್ತೀನಿ, ವಿಶ್ವಾಸ ವ್ಯಕ್ತಪಡಿಸ್ತೀನಿ.
ಬಹುಶಃ ಆ ದೃಷ್ಟಿ ಒಳಗ ನೀವೆಲ್ಲ ಅವರಿಗೆ ಸತ್ಕಾರವನ್ನ ಮಾಡಿದ್ದೀರಿ. ಆಮೇಲೆ ಸುಮಾರು 20-25 ಜನ, ನನಗನ್ನಿಸ್ತಾ ಸುಮಾರು 20 ಜನ ಮಾತಾಡಿದ್ದಾರೆ. ಆ ಮಾತಾಡಿದ್ರ ವೈವಿಧ್ಯತೆ, ಅವರು ಯಾವ ಯಾವ ವಿಷಯಗಳನ್ನು ಕುರಿತು ಮಾತಾಡಿದ್ರು. ಬಹುಶಃ ಈ ಬಿರುಗಾಳಿ ಬಂದು ಅಡಮಳಿ ಬರ್ತದ ನೋಡ್ರಿ, ಅಡಮಳಿ ಬಂದ ರೀತಿ ಒಳಗ ಬಹಳಷ್ಟು ಜನ ಗುಡುಗು ಸಹಿತ ಮಳೆಯನ್ನು ಸುರಿಸಿರ್ತಕ್ಕಂಥದ್ದು. ಕಡೆಗೆ ಒಡೆಯರ್ ಸರ್ ಅವರು ಜಾನಪದದ ಸಂಗೀತವನ್ನು ನುಡಿಸುವ ಮುಖಾಂತರವಾಗಿ ನಿಮ್ಮನ್ನೆಲ್ಲ ಅವರು ಸಂತೋಷಪಡಿಸಿದ. ಇವತ್ತ ಆನಂದ್ ಸರ್ ಅವರು, ಅವ್ರಿಗೆ ಪ್ರಶಸ್ತಿ ಬಂದಿದೆ. ಆದ್ರೆ ಪ್ರಶಸ್ತಿಯ ಹಿನ್ನೆಲೆಯನ್ನ ನಾವೆಲ್ಲ ಸ್ವಲ್ಪ ನೋಡಿದ್ರೆ, ಒಂದ ನಿಮಿಷ, ನಾ ಬಹಳ ಹೊತ್ತು ಮಾತಾಡೋದಿಲ್ಲ. ಈ ಪ್ರಶಸ್ತಿ ಬಂದದರ ಹಿನ್ನೆಲೆಯನ್ನ ನಮ್ಮಲ್ಲಿ ರನ್ನ ಕವಿ ಹೇಳ್ತಾರೆ, ಸಿಂಹಾವಲೋಕನ ಕ್ರಮದಿಂ. ಅದ್ರ ಹಿಂದಿನ ಎಲ್ಲ ಅದನ್ನೆಲ್ಲ ನಾವು ನೋಡಿದಾಗ ಸುಮಾರು 25-30 ವರ್ಷಗಳಿಂದ ಈ ಮಜಲಟ್ಟಿ ಹೇಗೆ ಇತ್ತು, ಇವತ್ತು ಹೇಗಿದೆ, ಇದಕ್ಕ ಈ ಮಣ್ಣಿನ ಗುಣ, ಈ ನೆಲದ ಗುಣ, ಈ ಜನದ ಗುಣ, ಇಲ್ಲಿರತಕ್ಕಂತ ಬಿ.ಆರ್. ಸಂಗಪ್ಪಗೋಳ ಕಾಕ ಅವರ ತ್ಯಾಗ, ಆಮೇಲೆ ಜೊತೆಗೆ ಇಲ್ಲಿ ಬಂದಿರತಕ್ಕಂತ ಎಲ್ಲ ಶಿಕ್ಷಕ ವೃಂದ, ವಿದ್ಯಾರ್ಥಿಗಳು, ಇದನ್ನೆಲ್ಲ ನೋಡಿದಾಗ ಒಟ್ಟು ಇದರ ಪರಿಣಾಮ ಏನಿದೆ ಅಂದ್ರೆ ಇವತ್ತ ನಮ್ಮ
ವರದಿ ರಮೇಶ್ ಕಾಂಬಳೆ, ಚಿಕ್ಕೋಡಿ.
ದಕ್ಕಿದೆ.